ಯುವಕನ ಮೇಲೆ ಕಲ್ಲಿನಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆದಿದೆ. ರೋಹಿತ್ ವಡ್ಡರ ಎಂಬವನ ಮೇಲೆ ಹಲ್ಲೆ ನಡೆದಿದೆ. ಈ ಘಟನೆ ನಡೆದಿದ್ದು ಚಿಕ್ಕೋಡಿಯಲ್ಲಿ. ಹಣದ ವಿಷಯಕ್ಕೆ ಮನಬಂದಂತೆ ಕಲ್ಲಿನಿಂದ ಹಲ್ಲೆ ನಡೆಸಲಾಯಿತು. ನಾಗಪ್ಪ ಮಾಯಪ್ಪ ವಡ್ಡರ ಈತನಿಂದ ವಾರದ ಬಡ್ಡಿ ವಿಚಾರವಾಗಿ ಈ ಒಂದು ಹಲ್ಲೆ ನಡೆಸಲಾಗಿದೆ. ಸುಮಾರು ದಿನಗಳ ಹಿಂದೆ 2000 ಹಣ ಪಡೆದಿದ್ದರು ರೋಹಿತ್ ವಡ್ಡರ್. ಪ್ರತಿ ತಿಂಗಳು 2000 ಹಣಕ್ಕೆ ವಾರಕ್ಕೆ 500 ರೂಪಾಯಿ ಬಡ್ಡಿ ಕೊಡಬೇಕಾಗಿತ್ತು. ಒಂದು ವಾರ ಬಡ್ಡಿ ಕೊಡಲು ತಡವಾಗದ ಕಾರಣ ರಸ್ತೆಯಲ್ಲಿ ಸಾರ್ವಜನಿಕರ ಸಮ್ಮುಖದಲ್ಲಿ ಕಲ್ಲಿನಿಂದ ತಲೆಗೆ ಬಲವಾಗಿ ಹೊಡೆದು ಹಲ್ಲೆ ನಡೆಸಲಾಗಿದೆ. ಇದೆ.